ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಅವರನ್ನು ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದೇವೆ. మన ಎ ಶ್ರೀನಿವಾಸ್ ಅವರನ್ನ ಬೆಳ್ಳಿ ಪದಕ ಹಾಗೂ ಅಭಿನಂದನಾ ಪತ್ರವನ್ನು ನೀಡುವ ಮುಖೇನವಾಗಿ ಗುರುತಿಸಿ ಗೌರವಿಸಿದ. ದಯವಿಟ್ಟು ಚಪ್ಪಾಳೆ ತಟ್ಟಿ ಸರ್. ಪತ್ರಕರ್ತರ ಸಂಘದ ಅಧ್ಯಕ್ಷರು, ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘ. Music please.
ನಾನು ಭಾಷಣ ಮಾತಾಡಲ್ಲ. ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರೋ ಉದ್ದೇಶ ಏನಂದರೆ, ಅಹಿಂದ ಜನಸೇವಾ ಸಂಘದವರು, ಆಟೋ ಸಂಘದ ಚಾಲಕರ ಸಂಘದವರು ಹಾಗೂ ನನ್ನ ಎ ಶ್ರೀನಿವಾಸ್ ಬ್ರಿಗೇಡ್ ಯೂತ್ಸ್ ಅವರು. ಮೂಲ ಉದ್ದೇಶ ಏನಂದರೆ, ಅವರು ಇಟ್ಕೊಂಡಿದ್ದು, ಸೊ ಆಟೋ ಸ್ಟ್ಯಾಂಡು ಮಾಡೋಣ ಅಂತ ನನ್ನ ಕರೆದಿದ್ರು, ಮಾಡಿಕೊಟ್ಟಿದ್ದೀನಿ. ಸ್ಪಾಟಲ್ಲೇ ಬಂದೆ, ಆಟೋ ಚಾಲಕರಿಗೆ ಹೇಳಿದೆ, ಇಲ್ಲಪ್ಪ ನಾನು ಇಷ್ಟು ದಿನದಲ್ಲಿ ಮಾಡ್ಕೊಡ್ತೀನಿ ಅಂತೇಳಿ ಮಾಡ್ಕೊಟ್ಟಿದ್ದೀನಿ. ಅವರು ಅದ್ರ ಜೊತೆಲಿ ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ ಹೇಳಿದ್ರು. ಅವತ್ತು ನಾನು ವೇದಿಕೆ ಅವರು ಆಟೋ ಸ್ಟ್ಯಾಂಡ್ ಹೋದಾಗ ಒಂದು ಮಾತು ಹೇಳಿ ಬಂದಿದ್ದೆ ನಾನು. ಅಷ್ಟು ಜನಕ್ಕೂ ಸಮವಸ್ತ್ರ ನೀಡಿ ಅವ್ರಿಗೆ ಹೊಲಿಸಿಕೊಳ್ಳಲು 500 ರೂಪಾಯಿ ಕೊಡ್ತೇನೆ ಅಂತ ಮಾತು ಕೊಟ್ಟು ಬಂದಿದ್ದೆ. ಅದು ನಾನು ಇವತ್ತಿನ ಈಡೇರಿಸ್ತಾ ಇದ್ದೀನಿ. ಇನ್ನೊಂದು ಮತ್ತೇನಂತ ಹೇಳಿದ್ರೆ, ಈ ಹುಡುಗರೆಲ್ಲ ಸೇರಿ ಕೆಲವರಿಗೆ ಸನ್ಮಾನ ಮಾಡ್ಬೇಕಂತ ನನ್ನ ಹತ್ರ ಬಂದು ಕೇಳ್ಕೊಂಡ್ರು. ಏನ್ ಸನ್ಮಾನ ಮಾಡ್ತೀರಾ ಅಂತ ಕೇಳಿದ್ರು. ಈ ತರ ಮೊಮೆಂಟ ಕೊಟ್ಟು ಮಣಿಹಾರ ಹಾಕಿ ಶಾಲು ಹಾಕಿ ಮಾಡ್ತೀರಾ ಅಂತ ಹೇಳಿದ್ರು. ಇಲ್ಲಪ್ಪ, ಆ ಥರ ಕಾರ್ಯಕ್ರಮ ನಮ್ಗೆ ಬರಲ್ಲ. ಸುಮಾರು ಕಾರ್ಯಕ್ರಮಗಳಿಗೆ ಈ ಗಣ್ಯಾತಿ ಗಣ್ಯರು ಹೋಗಿ ಬಂದಿದ್ದಾರೆ, ಅದಕ್ಕೆ ನಮ್ಗೆ ಗೌರವ ತಕ್ಕದ್ದಲ್ಲ, ನಾವು ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತೇಳಿ ಬೆಳ್ಳಿ ಪದಕ ಕೊಟ್ಟು ಗೌರವಿಸೋಣ ಅಂತೇಳಿ ನಾನು ಅವ್ರಿಗೆ ಸ್ವಲ್ಪ ಸಜೆಷನ್ ಕೊಟ್ಟಾಗ ಅವರು ಒಪ್ಪಿ ಈ ಕಾರ್ಯಕ್ರಮನ ಆಯೋಜಿಸಿದ್ರು. ಇನ್ನೊಂದೇನೆಂದ್ರೆ, ಈ ಕಾರ್ಯಕ್ರಮ ಉದ್ದೇಶ, ಸನ್ಮಾನ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಅವರು ಹೋರಾಟಗಳಲ್ಲೇ ಆಗಲಿ, ಸಾಧನೆಗಳಲ್ಲಾಗಲಿ, ಚಳುವಳಿಗಳಲ್ಲಾಗಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಡಲಿ ಅಂತ ಪ್ರೇರೇಪಣೆಗೋಸ್ಕರ ಮಾತ್ರ ಈ ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಮತ್ತೊಂದು ಇನ್ನೊಂದು ಏನಂದ್ರೆ, ಮುಂದಿನ ಯುವ ಪೀಳಿಗೆ, ಮುಂದಿನ ಯುವ ಪೀಳಿಗೆ ಅವರು ಇವ್ರನ್ನೆಲ್ಲ ನೋಡಿ ನಾವು ಸಾಧನೆ ಮಾಡಬೇಕು, ಮುಂದಿನ ದಿನಗಳಲ್ಲಿ ಏನೇನು ಹೋರಾಟ, ಚಳುವಳಿ, ಒಳ್ಳೆ ಸಾಧನೆಗಳನ್ನು ಮಾಡಬೇಕಂತ ಈ ಕಾರ್ಯಕ್ರಮ ನೋಡಿ ಪ್ರೇರೇಪಣೆಯಿಂದ ಪಾಲ್ಗೊಳ್ಳಲಿಕ್ಕೆ ಒಂದು ಅವಕಾಶ ಆಗಲಿ ಅಂತೇಳಿ, ಅವರು ಯುವಕರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಕಾರ್ಯಕ್ರಮನ ರೂಪಿಸಿದ್ದೇವೆ. ಇದು ಬಿಟ್ಟು ಬೇರೆ ಏನು ಇಲ್ಲ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಹಾಗೂ ಯಾವುದೇ ಸಂಘ ಸಂಸ್ಥೆಗಳು ಅಂತ ಭೇದ ಭಾವ ನೋಡದೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸೊ ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಏನು ಮಾತಾಡಕ್ ಹೋಗಲ್ಲ. ಗಣೇಶಣ್ಣನವರು, ಸೊ ಈಗ ಗಣೇಶನವರು ಹಿರಿಯರು. ನಾನು ಮೊದಲಿಂದ ಹೇಳಿದೆ, ಓ ಗಣೇಶಣ್ಣನ ಕರೆಯಪ್ಪ, ಗಣೇಶನ ಕರೆಯಪ್ಪ, ಸುಮಾರು ದೊಡ್ಡ ಸಂಘದ ಅಧ್ಯಕ್ಷರಿಗೆ ಹಿರಿಯರಿದ್ದಾರೆ, ಅವ್ರನ್ನೆಲ್ಲ ಕರೆಯೋದು ಬಿಟ್ಟು ಒಬ್ಬರನ್ನ ಬಿಟ್ಟು ಕರಿಬೇಡ್ರಿ, ಎಲ್ಲರೂ ಕರೀರಿ, ಎಲ್ಲರನ್ನೂ ಗೌರವಯುತವಾಗಿ ನಡ್ಕೊಳ್ಳಿ, ಗುಂಪಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸನ್ಮಾನ ಮಾಡಕ್ ಹೋಗ್ಬೇಡಿ ಅಂತ ನಾನು ಡೈರೆಕ್ಷನ್ ಕೊಟ್ರೆ, 50 ಜನ ಕೂರಿಸ್ಬಿಡೋದು, ಹಾರ ಹಾಕ್ಬಿಡೋದು, ಕಳಿಸ್ಬಿಡೋದು, ಆ ಥರ ಆಗ್ಬಾರ್ದು. ನಾನು ವೇದಿಕೆ ಬರ್ಬೇಕಂದ್ರೆ ಪ್ರತಿಯೊಬ್ಬರಿಗೂ ಗೌರವ ಸಿಗಬೇಕು, ಅವ್ರಿಗೆ ಒಳ್ಳೆ ಒಳ್ಳೆ ವೇದಿಕೆ ಸಿಗ್ಬೇಕಂತ ಹೇಳ್ತಾ ಇಷ್ಟು ಆಯ್ತು. ಈಗ ಒಂದೇ ಒಂದ್ ನಿಮಿಷ ಗಣೇಶಣ್ಣ ಒಂದ್ ನಿಮಿಷ ಒಂದ್ ಮಾತಾಡ್ಬಿಡ್ಲಿ. ಒಂದೇ ಒಂದೇ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಒಂದ್ ನಿಮಿಷ ತನ್ನ ಅನಿಸಿಕೆ ಹೇಳ್ತೀನಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನಿವತ್ತು ಎಲ್ಲರೂ ಮಲಗಿದ್ದಾಗ ಒಬ್ಬ ಎದ್ದ, ಅವನೇ ಗೌತಮ ಬುದ್ಧ. ಹಾಗೆ ಎಲ್ಲ ಜನರಿಂದ ದೂರವಾಗಿರ್ಬೇಕಾದ್ರೆ ಎ ಶ್ರೀನಿವಾಸ್ ಅವರು ಕೋಲಾರದ ಜನತೆ ಜೊತೆ ನಿಂತ್ಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ಒಂದು ಆಟೋ ನಿಲ್ದಾಣವನ್ನ ಉದ್ಘಾಟನೆ ಮಾಡಿದ್ದಾರೆ. ಆಟೋ ಚಾಲಕರಿಗೆ ಸಮವಸ್ತ್ರ ಕೊಟ್ಟಿದ್ದಾರೆ. ಆ ಸಮವಸ್ತ್ರವನ್ನು ಹೊಲಿಸ್ಕೊಳ್ಳೋದಕ್ಕೆ ದುಡ್ಡನ್ನು ಕೊಟ್ಟಿದ್ದಾರೆ. ಇವತ್ತು ಈ ವೇದಿಕೆಗೆ ಎಲ್ಲ ಕೋಲಾರದ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಸಾಧಕರನ್ನು ಕರೆಸಿ ಬಹಳ ತುಂಬಾ ಆತ್ಮೀಯವಾಗಿ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಎ ಶ್ರೀನಿವಾಸ್ ಅವರ ಕೋಲಾರದ ಸೇವೆ ಹೀಗೆ ಮುಂದುವರಿಲಿ, ಜನತೆ ಅವರ ಜೊತೆಗೆ ಯಾವತ್ತೂ ಸದಾ ಹೀಗೆ ಇರೋಣ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾಡ್ತಾ ಇದ್ದೀನಿ, ಅದು ನಿಜ ಸತ್ಯ. ನಾನು ಎಲೆಕ್ಷನ್ ನಾಳೆ ಇದೆ, ನಾಳಿದ್ದಿದೆ, ಒಂದು ವರ್ಷ ಇದೆ ಅಂತ ನಾನು ಸಮಾಜ ಸೇವೆ ಮಾಡ್ತಾ ಇಲ್ಲ. ನನಗೊಂದು ಬಡವರಿಗೆ ಏನಾದ್ರೂ ಸಹಾಯ ಮಾಡೋ ಇಚ್ಛಾಶಕ್ತಿ, ಯಾರೇ ಆಗ್ಲಿ ರಾಜಕಾರಣಿಯಲ್ಲಿ ಕೆಲಸ ಮಾಡೋ ಇಚ್ಛಾಶಕ್ತಿ ಇರಬೇಕು, ಕೋಲಾರನ ಅಭಿವೃದ್ಧಿ ಮಾಡೋ ಕನಸು ಹೊತ್ತಿರ್ಬೇಕು. ನಾನು ಅದು ಹೊತ್ತಿದ್ದೀನಿ. ನಾನು ಸ್ವ ಇಚ್ಛೆಯಿಂದ ಕೆಲಸ ಮಾಡ್ಬೇಕಂತ ಬಂದಿದ್ದೀನಿ, ಕೆಲಸ ಮಾಡ್ತಾ ಇರ್ತೀನಿ. ನಾನು ಏನಪ್ಪ ಎ ಶ್ರೀನಿವಾಸ್ ಇವಾಗೋ ಎಲೆಕ್ಷನ್ ಇದೆ, ಇವಾಗೆ ಕೆಲಸ ಮಾಡ್ತಾವನೆ, ಎಲೆಕ್ಷನ್ ನಿಲ್ತಾನ ನಿಲ್ಲಲ್ವಾ, ಅದೆಲ್ಲ ಮುಂದಿನ ಕತೆ. 2028ರಲ್ಲಿ ನಾನಂತೂ ಸಮಾಜ ಸೇವೆ ಮಾಡ್ತಾ ಇರ್ತೀನಿ. ಅದು ಎಲ್ಲ ಒಂದು ವೇದಿಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಸೋಡಿಯಂ ಇದು ಬೀದಿ ದೀಪಗಳಿಲ್ಲ ಅಂತೇಳಿ ನಾನು ಸುಮಾರು ಜನ ಫೋನ್ ಮಾಡಿದ್ರು. ನಾನು ಬೆಳಗ್ಗೆನೆ 2000 ಬೀದಿ ದೀಪಗಳನ್ನು ನಿಲ್ಲಿಸಬಲ್ಲೆ ಬೆಳಗ್ಗೆ 8-10 ಗಂಟೆಯಲ್ಲಿ. ಆದ್ರೆ ಕಾನೂನಿನ ಅಡಚಣೆ ಇರೋದ್ರಿಂದ ಮಾಡೋಕ್ಕಾಗಲ್ಲ. ಆಮೇಲೆ ಯಾರಿಗೇ ಆಗ್ಲಿ ರೀ, ಕೆಲಸ ಮಾಡೋ ಇಚ್ಛಾಶಕ್ತಿ ಇರಬೇಕು. ಇಚ್ಛಾಶಕ್ತಿ ಇರೋರು ಮಾತ್ರ ಸಮಾಜ ಸೇವೆಗಾಗ್ಲಿ ರಾಜಕಾರಣಕ್ಕಾಗ್ಲಿ ಬರಬೇಕು, ಇಲ್ಲಾಂದ್ರೆ ಯಾರೋ ಆಗ್ಲಿ ಬರಬಾರ್ದು. ಇನ್ನೊಂದು ವಿಷಯ ಹೇಳಿದ್ದೆ ನಾನು, ಸುಮಾರು ಜನ ಬರೋದಾಗ್ಲಿ, ನಾನು ಬಡ ಜನತೆಗೆ ಕೈಲಾದಷ್ಟು ಫ್ರೀ ಸೈಟ್ ಸ್ವಂತ ದುಡ್ಡಿಂದ ಜಮೀನು ಖರೀದಿ ಮಾಡಿ ಬಡವರಿಗೆ ಫ್ರೀ ಸೈಟ್ ಮಾಡ್ತೀನಿ, ಎಲೆಕ್ಷನ್ ಗೆದ್ದ ಮೇಲೆ ಮಾಡ್ತೀನಿ ಅಂತ, ಅದೇನೋ ಮಾಡ್ತೀನಿ ಅಂತ ಅದೆಲ್ಲ ಹೇಳ್ತಾ ಇಲ್ಲ. ನಾನು ಕೈಲಾದಷ್ಟು ಮುಂಚೆನೆ ಕೈಲಾದಷ್ಟು ಬಡವರಿಗೆ ಸ್ವಂತ ಹಣದಿಂದ ಜಮೀನನ್ನು ತೆಗೆದು ಕೈಲಾದಷ್ಟು ಸ್ವಲ್ಪ ಬಡವರಿಗೆ ಫ್ರೀ ಸೈಟ್ ಕೊಡೋಕ್ಕೆ ಅಂತ ಮಾಡಿದೆ. ಯಾಕೆ ಫ್ರೀ ಸೈಟ್ ಕೊಡೋಕ್ಕೆ ಅಂತ ನಮ್ಮ ತಾಯಿ ಹೇಳಿದ್ರು ಒಂದು ಮಾತು, ಮಗನೇ ನೀನು ಹೋಗ್ತಾ ಇದೆಯಾ ಹೋಗು, ಒಳ್ಳೇದಾಗ್ಲಿ, ಆದ್ರೆ ಬಡವರಿಗೆ ಒಂದು ತಿಳ್ಕೊ, ನಾನು ಇವತ್ತಿರ್ತೀನಿ ನಾಳೆ ಇರಲ್ಲ, ಆದ್ರೆ ಬಡವ್ರಿಗೆ ಫ್ರೀ ಸೈಟ್ ಮಾಡ್ಕೊಟ್ಬಿಟ್ಟು ಬಂದ್ಬಿಡು, ನಿನ್ನ ಜೀವ ಪರ್ಯಂತ ಉಳಿಸ್ಕೊಳ್ತಾರೆ ನಿನ್ನ ಅಂತ ನಮ್ಮ ತಾಯಿ ಮನೆಯಿಂದ ಹೋಗ್ಬೇಕಾದ್ರೆ ಹೇಳಿದ್ರು. ಅದನ್ನ ನಾನು ಜುಮ್ ಅಂತ ಇದೆ, ಆದ್ರೆ ಮಾಡೇ ಮಾಡ್ತೀನಿ. ಅಧಿಕಾರ ಇದ್ದೇ ಮಾಡ್ಬೇಕಂತೇನಿಲ್ಲ, ಅಧಿಕಾರ ಇಲ್ಲ ಅಂದ್ರೂ ಮಾಡ್ಬೋದು. ಆದ್ರೆ ಅಧಿಕಾರ ಇದ್ದಿದ್ರೆ ನಾನು 200 ಎಕರೆಯಲ್ಲಿ ಕೋಲಾರ ನವನಿರ್ಮಾಣ ಮಾಡಿ ನಿಲ್ಸ್ಬಿಡ್ತಾ ಇದ್ದೆ. ಸ್ವಂತ ಸರ್ಕಾರಿ ಜಾಗ ಜೊತೆಲಿ ಸ್ವಂತ ಜಮೀನ್ ತೆಗೆದು ಒಂದು 100-200 ಎಕರೆಯಲ್ಲಿ ಲೇಔಟ್ ಹೊಡೆದ್ಬಿಟ್ಟು ಬಡವ್ರಿಗೆ ಹಂಚ್ಬಿಡ್ತಾ ಇದೆ. ಆ ಧೈರ್ಯ ನನಗಿದೆ. ಆ ಧೈರ್ಯ ಆ ದೇವರು ನನ್ಗೆ ಕೊಟ್ಟಿದ್ದಾರೆ. ಅದೇ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರ ಕೊಟ್ಟಿಲ್ಲ ಅಂದ್ರೂ ಕೈಲಾದಷ್ಟು ನಾನು ಮಾಡ್ತೇನೆ. ಅಧಿಕಾರ ಸಿಕ್ಕಿದ್ರೆ ಕರ್ನಾಟಕ ಚರಿತ್ರೆ ಕೋಲಾರ ಕಡೆ ತೆಗೆದು ನೋಡ್ಬೇಕಾದ್ರೆ ಮಾಡ್ತಿದ್ದೆ. ಸೊ ಮಾಡ್ತೀನಿ, ಮುಂದೆ ಮಾಡೇ ತೀರ್ತೀನಿ. ಆದ್ರೆ ಎ ಶ್ರೀನಿವಾಸ್ ಏನಪ್ಪ ಇದು ಕೋಲಾರದಲ್ಲಿ ಎಲೆಕ್ಷನ್ ಇಲ್ಲ ಏನಿಲ್ಲ, ಎಲ್ಲಿ ನೋಡಿದ್ರು ಓಡಾಡ್ತಾ ಇದ್ದಾನೆ, ಅವ್ರಿಗೆ ಇವ್ರಿಗೆ ಸ್ವಲ್ಪ ಸಹಾಯ ಮಾಡ್ತಾ ಇದ್ದಾನೆ ಅಂತ. ಅದು ನನ್ನ ಸ್ವಇಚ್ಛೆ, ನನ್ನ ಧೈರ್ಯ. ನಾನು ಬಂದಿರೋದು ನಾಳೆ ಓಟ್ ಹಾಕ್ಸ್ಕೊಂಡು ಓಡೋಗ್ಬಿಡಕ್ ಬಂದಿಲ್ಲ. ನಾನು ಸೇವೆ ಮಾಡಕ್ ಬಂದಿದ್ದೀನಿ, ನಿರಂತರವಾಗಿ ಸೇವೆ ಮಾಡ್ತಾ ಇರ್ತೀನಿ. ಸೊ ಎಲ್ಲರಿಗೂ ಹೇಳಿದ್ದೀನಿ, ಏನಪ್ಪ ಶ್ರೀನಿವಾಸ್ ಇದು ಓಡಾಡ್ತಾನೆ ಇದೆಯಾ, ಇನ್ನ 5 ವರ್ಷ ಇದೆ, ಇಷ್ಟು ಬೇಗ ಓಡಾಡ್ತಾ ಇದೆಯಾ? ಅದು ಎಲೆಕ್ಷನ್ ರಾಜಕೀಯ 15 ದಿನದಲ್ಲಿ, ಒಂದ್ ತಿಂಗಳಲ್ಲಿ ಒಬ್ಬ ಹಾಸ್ಪಿಟ್ಲಿಗಾಗ್ಲಿ ಮದುವೆ ಆಗಲಿ ಎಲೆಕ್ಷನ್ ತಿಂಗಳಲ್ಲಿ ಕಾಯಿಲೆ ಬರಲ್ಲ. ಅವ್ರಿಗೆ ಸಹಾಯ ಮಾಡ್ಬೇಕಂದ್ರೆ 24 ಅವರಲ್ಲಿ ಯಾವಾಗನ ಕಾಯಿಲೆ ಬರುತ್ತೆ, ಮದುವೆಗಳು ಬರುತ್ತೆ, ಸುಮಾರು ಬರುತ್ತೆ, ಅವ್ರಿಗೆ ಸಹಾಯ ಆಗ್ಬೇಕು. ಏನಿಲ್ಲ, ಎಲೆಕ್ಷನ್ 15 ದಿನ ಇದ್ದಾಗ ಮಾತ್ರ ಕಾಯಿಲೆ ಬರಲ್ಲ, ಮದುವೆಗಳ ಅವತ್ತು ಮಾತ್ರ ಹೆಲ್ಪ್ ಆಗಿ ಮಾಡೋಕ್ಕಾಗತ್ತಾ? ನಿರಂತರ ಮಾಡ್ತಾ ಇದ್ರೆ ಒಬ್ರಿಗೆ ಅವತ್ತು ಬರುತ್ತೆ, ಒಬ್ರಿಗೆ ಇನ್ನೊಂದ್ ದಿನ ಬರುತ್ತೆ, ಹೆಲ್ಪ್ ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಎರಡು ಮಾತನ್ನೆಲ್ಲ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ.